ಕಾಣಿಸೋದೆಲ್ಲ ಗುರು, ಇಲ್ಲಿ ಲಿಟ್ರಲಿ ಕಬ್ಬಣ ಅದಾವೆ. ಈ ನೀರು ನೋಡ್ರಿ ಯಾವ ರೇಂಜಿಗೆ ಐತೆ.
ನೀನು ಏನೇ ಮಾಡೋ ಬಕ್ಕಿಂಗ ಅವನ ಅಗನ ಆಡ
ಇವಾಗಿನ ಕಾಣಿಸ್ತಾ ಐತೆ.
ಟಿವಿ ಬರ್ತದ ನಿನ್ ಮಗ.
ಹೊಡಿಯಲಿ ಟಿವಿಗೆ, ಇದಕ್ಕೆ ಟಿವಿಗಾರ ಕೊಡ.
ಇದೆಲ್ಲ ಕಂಪ್ಲೀಟ್ ವರ್ಕ್ ಆದ್ಮೇಲೆ ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ. ಮ್ಯಾನೇಜರ್ ಅಪ್ಪೋನು ಏನು ಮಾತಾಡಂಗಿಲ್ಲ ಅವನಿಗೆ.
ಒಂದು ವಾರ ಟೈಮ್ ಕೊಡು ಅಂತ ಕೊಟ್ಟು ನಾನು ಒಂದು 400 ಗಿಡ ಕಳೆದ್ನಲ್ಲ.
ಅಮ್ಮ ಕೊಡು ಏನಾಗತ್ತೆ?
ಹಿಡ್ಕೊಂಡ್ ಕಾಂಟ್ರಾಕ್ಟ್ ಅವನ್ನ ಹೊಡೆದಿದ್ದು ಒಂದ್ಸರಿ.
ಈಗ ಕಬ್ಬಣ ಇದು ಕಾಣಿಸ್ತೈತೆ ನೋಡ್ರಿ. ಎರಡು ಮೂರು ಚೀಲ ಸಿಮೆಂಟ್ ಸೆಟ್ ಮಾಡಿ ಕಂಪ್ಲೀಟಾಗಿ ಫಿನಿಶ್ ಆಗೈತೆ. ಪೇಷಂಟ್ ಶಿಸ್ತಾಗಿ ಕುಯ್ಕೊಂಡ ಹೆಂಗೆ ಕುಯ್ಕೊಂಡ ನೋಡ್ರಿ.
ಗಾಯಿಂಡಿ
Hi everyone, welcome to my new video. So ಇವತ್ತು ನಾವು ಕೆಲಸ ಮಾಡಕ್ಕೆ ಬಂದಿರೋದು ಇದೇ ಜಾಗ. ಇದು ಆ್ಯಕ್ಚುಲಿ 6 ತಿಂಗಳ ಹಿಂದ್ಗಡೆ ಇಲ್ಲಿ ಕಾಲುವೆ ಮಾಡ್ಬೇಕಂತೇಳಿ ಬೀಮ್ ಹಾಕಿ ಎರಡು ಸೈಡ್ ಕಬ್ಬಣ ಕಟ್ಟಿದ್ದಾರೆ ಇಲ್ಲಿ. ನಿಮಗೆ ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ಇಲ್ಲೆಲ್ಲ ಗ್ಯಾಪಲ್ಲಿ ಹಾಕ್ತೀನಿ ನನ್ನ ಫೋಟೋನ, ಅದು ಹೆಂಗಿತ್ತು ಮುಂಚೆ ಅಂತ. ಈಗ ನೋಡ್ಕೊಳ್ರಿ ಹೆಂಗೆ ಬೆಳೆದತ್ತೆ ಅಂದರೆ ಹುಲ್ಲಿಲ್ಲೆಲ್ಲ. ಅವ್ರಿಗೇನೋ ಬಿಲ್ ಆಗಿಲ್ಲ ಅಂತ ಒಂದು 6 ತಿಂಗಳು ನಿಲ್ಸ್ಕೊಂಡಿದ್ರು. ಈ 6 ತಿಂಗಳು ಗ್ಯಾಪಲ್ಲಿ ಹೆಂಗೆ ಬೆಳೆದತ್ತೆ ನೋಡ್ರಿ ಹುಲ್ಲು. ಇಲ್ಲೊಂದು ಫೋಟೋ ಹಾಕ್ತೀನಿ ನೋಡ್ರಿ ನಿಮಗೆ, ಮುಂಚೆ ನಾವು ಬೀಮ್ ಹಾಕಿದಾಗ ಇಲ್ಲಿ ಹೆಂಗಿತ್ತು, ಈಗ ಹೆಂಗಿದೆ ಅಂತ. ಡಿಫ್ರೆನ್ಸ್ ನೋಡ್ರಿ ಇದು. ಕಾಣಿಸೋದೆಲ್ಲ ಗುರು, ಇಲ್ಲಿ ಲಿಟ್ರಲಿ ಕಬ್ಬಣ ಅದಾವೆ. ಈ ಕಡೆನೂ ಕಬ್ಬಣ ಐತಿ, ಆ ಕಡೆನೂ ಕಬ್ಬಣ ಐತಿ. ಒಂದೊಂದು ಅಡಿ ಬೀಮ್ ಹಾಕಿದೀವಿ ನೋಡಿ, ಕಬ್ಬಣನೇ ಕಾಣಿಸ್ತಿಲ್ಲ, ಆ ರೇಂಜ್ ಮಿಷಿನ್ ಹತ್ತಿದ್ದು. ಈ ಅಣ್ಣಂದು ಬಿಲ್ ಆಗಿದ್ರೆ ಎಲ್ಲ ಮುಗಿದೋಗ್ಬಿಡ್ಬೋದು.
ಇಲ್ಲಡ, ನೀನು ಏನೇ ಮಾಡೋ ಸಮಾನ ನನ್ನ ಐಡಿಯಾ ಪ್ರಕಾರ ಮ್ಯಾಗ ಮ್ಯಾಗದ ಇಬ್ರು ಕೊಯ್ಕತ್ತವ.
ಈ ನೀರು ನೋಡ್ರಿ ಯಾವ ರೇಂಜಿಗೆ ಐತಿ. ಎರಡು ಸೈಡ್ ಕಬ್ಬಣನೇ ಕಾಣಲ್ಲ ಇಲ್ಲಿ.
ಮೋಟ್ ಐತಲ್ಲ, ಹಿಂಗೆ ಅದನ್ನ ಹಿಂಗೆ ಕೊಯ್ದ್ರೆ ಬರಲ್ಲ, ಹಿಂಗೆ ಎಳಿಬೇಕು.
ಇಲ್ಲಿ ನೋಡ್ರಿ ಫುಲ್
ಅದನ್ನ ಎಳಿಬೇಕು, ಆಟ ಆಟ ದುಡ್ಡು ಮಾಡ್ಕೊಂಡು ಕಡೆಗೆ ಹೋಗಿಬೇಕು. ಅದು ಕಾಣೋದಿಲ್ಲ ಕೈಯೇ ಇಲ್ಲಡ ಕುಡ್ಗಲ್ಲ, ಕೈಯ ಹಿಂಗೆ ಅನ್ಕೋಬೇಕು ಹಿಂಗೆ.
ಇಲ್ಲಿ ನೋಡ್ರಿ. ಈ ಅಜ್ಜ 2 ದಿವಸದಿಂದ ಕೊಯ್ದತ್ ಹುಲ್ಲ, ಹಂಗಾಗಿ ಸ್ವಲ್ಪ ಕ್ಲೀನಾಗಿ ಕಾಣಿಸ್ತಾ ಐತಿ.
ಅವನ ಅಗನ ಆಡ ಹೊಡಿಯಲಿ ಟಿವಿಗೆ, ಇದಕ್ಕೆ ಟಿವಿಗಾರ ಕೊಡ.
ಟಿವಿ ಬರ್ತದ ನಿನ್ ಮಗ.
ಅವನ ಅಗನ ಆಡ
ಮೀಟರ್ ಬೇಕು, ಮೀಟರ್ ಮೀಟರ್.
ಅಲ್ಲ ವಿಡಿಯೋ ಎಲ್ಲ ನೋಡೋರಿಗೆ ಜನ.
ಏನಕತ್ತಯ್ಯ, ಏನ್ ನಾಯಿ ಎಲ್ಲಾರು ಮಾಡೋದು ಆದಾಯ.
No comments, no comments.
ನೋಡಿ ಇಲ್ಲಿ ಎರಡು ಸೈಡ್ ಕಬ್ಬಣ ಹಾಕಿದೀವಿ ನಾವು. ಆಕ್ಚುಲಿ ಇಲ್ಲಿ ಒಂದು ಈ ಕಡೆ ಒಂದಡಿ ಹಾಕಿದೀವಿ ವಾಲು, ಆ ಕಡೆ ಒಂದಡಿ ವಾಲ್ ಹಾಕಿದೀವಿ.
ಅಲ್ಲಪ್ಪ, ಇನ್ನೊಂದು ಇಟ್ಟು ಇದು 3 ಅಡಿ ಅಂತ 3 ಅಡಿ ಐತೆ.
ನಿಮ್ಗೆ ಎಲ್ಲಿ ನೋಡೋಕ್ಕೆ ಸಿಗೋದಿಲ್ಲ ಇದು.
ಒಂದಡಿ ಬೆಡ್ ಇದನ್ನ ಹಾಕಿದ್ದೀನಿ ನಾನು, ಬೀಮ್ ಇದು ಕಬ್ಬಣ 2 ಅಡಿ ಐತೈತಿ.
ಏನು? ಹ್ಞೂ.
ಈಗ ಹಾಕ್ಬೇಕಾದ್ರೆ ಇನ್ನೆರಡು ಅಡಿ ಹಾಕಿನಿ.
ಇಲ್ಲೇ ಉರಿಸ್ತಾನೆ ಹೇಳಿದ್ನ ಹೇಳಿ ಹೇಳಿದ್ನ ಹೇಳಿ.
ಇದೆಲ್ಲ ಕಂಪ್ಲೀಟ್ ವರ್ಕ್ ಆದ್ಮೇಲೆ ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ. ಏನು ಇದ್ರಲ್ಲಿ ನೋಡಿ ಹೆಂಗೆ ಕಂಡುಹಿಡಿತೀರಿ ನೀವು ಕಬ್ಬಣ ಐತಂತ. ಆಲ್ಮೋಸ್ಟ್ 6 ತಿಂಗಳ ಮೇಲೇನೆ ಆಯ್ತು.
ಈಗ ಇದೆಲ್ಲ ಕ್ಲೀನ್ ಮಾಡಿ ಇದಕ್ಕೆ ಪ್ಲೇಟ್ ಹಾಕಿ ಕಾಂಕ್ರೀಟ್ ಹಾಕಿ ಇದು ಫುಲ್ ಕಾಲೇ ರೆಡಿ ಮಾಡ್ಬೇಕು ಇದನ್ನ. ಸ್ಟಾರ್ಟಿಂಗ್ ಪಾಯಿಂಟ್ ಇದೆ ಇದು, ಸಿಮೆಂಟಿನ ಗೋಡೆ ಏನು ಕಾಣಿಸ್ತೈತಲ್ಲ ಇದೇ ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿಂದ ಸ್ಟಾರ್ಟ್ ಆಗಿ ನಾನು ಮುಂಚೆ ಏನು ಸ್ಟಾರ್ಟ್ ಮಾಡಿದ್ನಲ್ಲ ಅದೇ ಎಂಡ್ ಆಗೋದು ಅಲ್ಲಿಂದ.
ದೇವ್ರ ಕೊಟ್ಟಾಗ ಯಾವ ಮೂಲೆಗಾರ ಕೊಡ್ದು ಇಲ್ಲ, ಅವನ್ ನಾಣೆ ಬರ್ದ ಉದ್ದಾರ. ಸೀದಾ ರೋಡ್ಗೆ ಐತಿ.
ನೀರು
ಈ ಆ ತೆಂಗಿನ ಗಿಡ ಐತಲ್ಲ,
ಹಾಂ
ಹಾಂ,
ಅಲ್ಲಿಂದ ಸೀದಾ ಬಂತು ಆ ಕ್ಷಣ.
ಹಂಗ ಒಂದು ಚಲಿಕೆ ಹಿಡಿದ್ರೆ ಹಿಡ್ಕೊಂಬಲ್ಲಿ.
ನಿಮ್ಮದೇ ಫ್ಲಾಟ್ ಎಲ್ಲ ಪೂರ್ತಿದೆ.
ಅದೇ ಇಲ್ಲಿ ಮಂತೆಗೆ ಅಜ್ಜರ್ ಮಂತೆಗೆ
ಇದು ನನ್ನ ಭಾಗಕ್ಕೆ ಬಂದೈತಿ ಈ ದಿಣ್ಣಿಂದ ಹಿಂಗೆ
ನೀರು
ಹಾಂ,
ಸೀದಾ ಮನೆ ಕಟ್ಟಿದ್ದೆ ನಾನು.
ಹೋಗತ್ತಂದ್ರೆ ನೀರೇ ಹೋಗಿಲ್ಲ ಅಲ್ಲಿ, ನೀವು ನೀರೆಲ್ಲ ಹೋಗೈತದ.
ಎಲ್ಲ ನೀನೇ ಮೇಂಟೈನ್ ಮಾಡೋದೆಲ್ಲ?
ಇಲ್ಲಪ್ಪ, ಈ ಬೇರೆ ಇದಾವ ಅವ್ರ ಭಾಗದ ದಾರಿ ಮಾಡ್ಕೊಂತಾರೆ.
ಹ್ಞೂ,
ಮೊದಲ ಇದ್ವಲ್ಲ, ಅವಾಗ ಒಬ್ಬನೇ ಮೇಂಟೈನ್ ಮಾಡ್ತಿದ್ದೆ.
ಇಲ್ಲ, ಏ ಅವನೇ ಅವ್ನ ಮ್ಯಾನೇಜರ್ ಅದಕ್ಕೆ
ಮ್ಯಾನೇಜರ್ ಅಪ್ಪೋನು ಏನು ಮಾತಾಡಂಗಿಲ್ಲ ಅವನಿಗೆ, ಸುಮ್ಮನೆ ನಿಂತ್ಕೊಂಡು ನೋಡ್ಬೇಕಷ್ಟೆ
ನಿಂತ್ಕೊಂಡು ನೋಡೋಣ ಅಷ್ಟೇ.
ಕ್ಯಾನ್ಗೆರೆ.
ಹ್ಞೂ,
ಅವನಿಗೆ.
ಅದೇ ಉದ್ದಕ್ಕೆ ಬಂದು ಎಳ್ಳು ಬರ್ತಾನಲ್ಲ ಟ್ಯಾಕ್ಟರ್ ಯಾಕೆ.
ಹಾಂ,
ಹಾಂ, ಅವನಿಗೆ ಹೇಳಿದೆ.
ಅವನ ನಿನ್ನ ಮೊನ್ನೆ ಬಾರಿ ಬೈಸ್ಕೊಂಡು ಹೋಗಿದಾನ.
ನಿಂತಾಗ ಯಾಕೆ?
ಹಾಂ ಹಾಂ, ಮತ್ತು ಅಲ್ಲಪ್ಪ, ಗಿಡ ಒಂದು ವಾರ ಟೈಮ್ ಕೊಡು ಅಂತ ಕೊಟ್ಟು ನಾನು ಒಂದು 400 ಗಿಡ ಕಳೆದ್ನಲ್ಲ.
ಓಕೆ, ಅವನು
ಹಾಂ
ನೀರು ಈಗ ನೀರು ಕಟ್ತಾನ ನನಗೆ ಹೊಲ ಹೊಡೆಯಕತಿ ಇನ್ನೊಂದು ಈಟ್ ಐತಿ.
ಹಾಂ
ಅಮ್ಮ ಕೊಡು ಏನಾಗತ್ತೆ?
ನನಗೆ ಅಂತ ಏ ಅಲ್ಲಿ
ನಾನಲ್ಲ, ಅವನೇನು ಹಿಡ್ಕೊಂಡನಲ್ಲ ಕಾಂಟ್ರಾಕ್ಟ್, ಅವನ್ನ ಹೊಡೆದಿದ್ದು ಒಂದು ಸರಿ.
ಹಾಂ,
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮ ಅಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲ.
ಅವನ ಸಂಬಂಧ ಅವನ
ಇಲ್ಲ ಅಂತೆ ಅರ್ಜೆಂಟ್ ಐತೆ, ನೀರು ಕಟ್ತೈತಂತೆ, ಮತ್ತು ಕಡ ಕಡ ಮೆಟ್ರೋಲ್ ಹೊಡಿತೀನಿ ಅಂದ. ಮೆಟ್ರೋಲ್ ಹೊಡಿಯಪ್ಪ, ನಾನು ಉಳಿದು ಮಾಡ್ಕೊಂತೀನಿ.
ಅದು ಏನಾರ ಮಾಡ್ಕೊಳ್ಳ ಅವನು. ನಾನು ಯಾವ ಅರ್ಥದಾಗ ಅಂದ ಅಂತ ತಿಳ್ಕೊಬೇಕು ಆಟ.
ನೋಡ್ರಪ್ಪ ಈಗ ಕಬ್ಬಣ ಇದು ಕಾಣಿಸ್ತೈತೆ ನೋಡ್ರಿ, ಇದು ಎರಡು ಫುಲ್ ಚಪಾಟಿ ಚಿಂದಿ.
ಏ
ಏನಪ್ಪ
ಹಾಂ, ಮತ್ತೆ ಯಾವಾಗ ಮಗ ಮಗ
ಏ ಬಾರ ಇಲ್ಲಿ ನೋಡ್ ಬಾ, ಇಲ್ಲಿ ಸಿಮೆಂಟ್ ಬಿಟ್ಟು ಮೂಲೆಗ.
ಇಲ್ಲಿಂದ ಸ್ಟ್ರೈಟ್ ಸೀದಾ ಹೋಗ್ಬೇಕು ಕ್ಲೀನ್ ಮಾಡ್ಕೊಂತ.
ಅದಾವ ಎರಡು ಅದಾವೆ.
ಹಾಂ,
ಅಲ್ಲ, ಪರ್ಮನೆಂಟ
ಹಾಂ,
ಕಬ್ಬಣ ಈಗ ಕಾಣಿಸ್ತೈತೆ ನೋಡ್ರಿ.
ಕಂಡರವ ಸ್ವಂತ ಯಾವ
ಈಗ ಇದು ಇದು ಕಂಡರ್ದ ಸ್ವಂತ ಎರಡು ಅದಾವ.
ಇಲ್ಲಿ ನೋಡ್ರಿ ವಾಜ್ ಭಾರಿ ಘಾಟಿ ಐತಿ ವಾಜ್.
ಮನೆಗೆ
ಅವು ಹಿಂಗ ಎರಡು ಹಂಗ ತೆಳ್ಳ ಉದ್ದಕ್ಕೆ ಅದಾವ.
ಬಸವಣ್ಣ ಕನಗನಹಳ್ಳೇನು
ಇವಂದ ಏ ಮತ್ತೆ ಅವನಿಗೇನು
ಕ್ಯಾಣ್ಗೆ
ಇಲ್ಲೇ ಮದುವೆ ಆಗಿರೋ, ದೂರ ಅಲ್ಲ ಅವನು. ಇಲ್ಲೇ ಅದಡೆ ಮದುವೆ ಆಗಿರೋ.
ಯಾವ ಪೈಕಿ
ಬ್ಯಾಡ್ರು ಬಲಿ ಮುಟ್ಟಿದ್ರು ಬಲಿ.
ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರಲಿ.
ಅದನ್ನು ಅದರ ಮತ್ತು ಅನ್ನಂಗ ಜಾತಿ ಯಾವ್ದಾಗ್ಲಿ ನನಗೆ ಗೊತ್ತದ್ದು ನಮ್ಮ ಪೈಕೆ ಮಾಡಿದ್ದು ಅದಕ್ಕಂತ.
ಏ ಇದು.
ಹೆಣ್ಣು ಕೊಡೋದಿದ್ದಿಲ್ಲ.
ಏ, ಇವನೇ ಎಲ್ಲ ನಿಂತಿದ್ದು ಮಾಡಿರೋ ನನಗೆ.
ಹುಡುಕ್ಯಾಡಿ ಹುಡುಕ್ಯಾಡಿ ಹೆಣ್ಣು ಕೊಡ್ಸಿ.
ಅದಕ್ಕೆ ಮತ್ತೆ ಈಗ ನಾ ಹಿಡ್ಕೊಳ್ಳೋದಂಗೆ ಇರೋದು ನೀನು.
ಯಾವ ನನಗ
ಈಗ ಅದ್ರಡಿಗೆ ಯಾರು ಬೇಕಾದ್ರೆ ನಿನಗೆ.
ಅಡ್ಡಾಗಲ್ಲ ಅವರು.
ಸಿಮೆಂಟ್ ಎಲ್ಲಿ ಬೇರೆ ಉಪಯೋಗಿಸಿಲ್ಲ ನೀವು?
ಹ್ಞೂ ನೋಡ್ರಿ ಇಂಜಿನಿಯರ್ ಕೆಲಸ ಮಾಡಿಸಿ 3 ತಿಂಗಳಾತು.
3 ಚೀಲ ಹಂಗಾಗಿ ಅಲ್ಲಲ್ಲಿ ತಮ್ಮ ಮನ್ಯಾಗ
3 ತಿಂಗಳಾದ್ಮೇಲೆ 6 ತಿಂಗಳಿಗೆ ಇಲ್ಲಿ ಕರ್ಸಿ ಇಂಥ ಇದ್ರಾಗ ಚಪಟೆಗೆ ಹುಲ್ ಕೊಯ್ಯಕ್ಕೆ ಹಚ್ಚಿದಂಗೆ.
ಅಲ್ಲೇ 20 ಅಲ್ಲೇ ಅಡ್ಡಾಡ್ತಿದ್ದೆ 20 ಲಕ್ಷ ಅಂತ ತಮ್ಮ. ಅಂದ್ರೆ ಬೇಡ ಅಂತಿದ್ದೆ ನಾನು.
ಇದುವರೆಗೆ ತಗೊಂಡು ಏನಾರು ಒಂದು ಹಾನಿ ಮಾಡ್ಯಾರ.
ಹಾಂ ಹಾಂ ಸಿಮೆಂಟ ತಗೊಂಬಂದು ಇಲ್ಲೇ ಇಟ್ಟು 3 ಚೀಲ ಸಿಮೆಂಟ್ ಸೆಟ್ ಮಾಡಿ ಕಬ್ಬಣ ನೋಡ ಹೊಲ್ದ ಬಿಟ್ಟು ಇದಾರೆ. ಅಜ್ಜ ಕಬ್ಬಣ ಎಲ್ಲಿ ಬಿಟ್ಟಿದ್ರು? ನೋಡ ಹೊಲ್ದ ಸಿಮೆಂಟ್ ಎಷ್ಟೆಲ್ಲ ಬಿಟ್ಟಿದ್ರು?
ಎರಡ ಮೂರು ಚೀಲ ಸತ್ತಾಗಿ ಹೋಗೈತಿ.
ಹೌದಾ?
ಅಲ್ಲೊಂದು 3 ಚೀಲ ಸತ್ತಾಗಿ ಹೋಗೈತಿ ಮನ್ಯಾಗ.
ಇದೇ ಇಷ್ಟೇ ಇರೋದು ನೀರಿದು. ಈ ನೀರು ಹೋದ್ರೆ
ಎಲ್ಲ ಎಲ್ಲ ಗೌರ್ಮೆಂಟ್ ಕೊಡ್ತೈತೆ, ಬಿಟ್ಟು ಹೋಕೇನಪ್ಪ ಸಾವ್ಕಾರ ನಡ ಹೊಲ್ದ ಬಿಟ್ಟು ಹೋಕಾರ.
ಏ ನಗ, ಅದ್ ನಡತಗಳು ತಗೊಂಡ್ಲೇಬೇಕು, ಇಂಜಿನಿಯರ್ ಒಪ್ಪಲ್ಲ.
ಏ ನೋಡ್ತಾಗ ತೆಗಿಲೇಬೇಕದನ್ನ.
ಬೆಳಗ್ಗೆ ಆಲ್ಮೋಸ್ಟ್ 9 ಗಂಟೆ ಸ್ಟಾರ್ಟ್ ಮಾಡಿದವರು, ಈಗ ಟೈಮ್ 2 ಗಂಟೆ, ಕಂಪ್ಲೀಟಾಗಿ ಫಿನಿಶ್ ಆಗೈತೆ. ಸರಿ ಬಾಬು, ಇಲ್ಲಿ ನೋಡ್ರಿ ನಮ್ಮ ಪೇಷಂಟ್ ಶಿಸ್ತಾಗಿ ಕುಯ್ಕೊಂಡ, ಹೆಂಗೆ ಕುಯ್ಕೊಂಡ ನೋಡ್ರಿ.
ಗಾಯಿಂಡಿ ಗಾಯಿಂಡಿ.
ರಾಡಿಗೆ ಶಿಸ್ತಾಗಿ ಕಾಲಿಟ್ಟ ಓಪನ್ ಆಗೈತೆ. ಸೀದಾ ಆಂಧ್ರ ಕಳಿಸ್ತೀನಿ, ತಲೆ ಕೆಡ್ಸ್ಕೊಬೇಡ.
ఎప్పుడు వెళ్దాం ఇద్దరు.
ಯಾರು ಏನು ಮಾಡಿದ ಅವನು?
అంజనప్పని తీసుకెళ్తా సీదా.
ಅಂಜನಪ್ಪ
అంజనప్పని సీదా తీసుకెళ్తా, ఆంధ్ర తీసుకెళ్తా,
ಏನು ಮತ್ತೆ
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ఆంధ్రాకి.
ಅಂದ್ರೆ
ಅಲ್ಲಿ రాజమండ్రి ట్రైన్ ఎక్కిస్తా, గట్టే చేస్తా.
ಹಾಂ ರಾಜಮಂಡ್ರಿ
ಬರೀ ಇಂಥದೆಯಾ.
అది ఆంధ్ర తీసుకెళ్తా, రాజమండ్రి తీసుకెళ్ళి ఆ ట్రైన్ ఎక్కుతా, ట్రైన్ ఎక్కించేసి వదిలేస్తా.
ಹಾಂ ಅಣ್ಣ ಚಾನಲ್ಲಿಗೆ ಅಲ್ಲಿಗೆ ಹೋಗ್ಬೇಕು.